Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ರಾಜಾ ಮಾರ್ಕೆಟ್ನಲ್ಲಿ one of the best jewellery making ಶಾಪ್ನ ನೋಡೋಣ ಫ್ರೆಂಡ್ಸ್. ಲಾಸ್ಟ್ ವಿಡಿಯೋದಲ್ಲಿ ನಾನು ವೆರೈಟಿ ಆಫ್ ಕ್ರಿಸ್ಟಲ್ ಬೀಡ್ಸ್ಗಳು ಹೋಲ್ಸೇಲ್ನಲ್ಲಿ ಸಿಗುವಂತಹ ಒಂದು ಶಾಪ್ನ ತೋರಿಸಿದ್ದೆ, ನಿಮಗೆ ಶೇರ್ ಮಾಡಿದ್ದೆ. ಸೊ ಹಾಗೆ ಇವತ್ತು ಆ ಬೀಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಡಿಸೈನ್ ಡಿಸೈನ್ ಸರಗಳನ್ನ ಎಲ್ಲಿ ಮಾಡಿಸ್ಕೋಬೋದು ಅಂತ ಕೂಡ ತೋರಿಸಿದ್ದೀನಿ. ಇವ್ರ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಸರಗಳ ಡಿಸೈನ್ ಕೂಡ ಅವೈಲಬಲ್ ಇರುತ್ತೆ. ಹಾಗೆ ನೀವು ನಿಮಗೆ ಬೇಕಾದ ಯಾವುದಾದ್ರೂ ಪರ್ಟಿಕ್ಯುಲರ್ ಡಿಸೈನ್ ಹೇಳಿದ್ರೆ ಅಥವಾ ಫೋಟೋಸ್ ತೋರಿಸಿದ್ರೆ ಅದೇ ರೀತಿ ಸರಗಳನ್ನ ಮಾಡಿಕೊಡ್ತಾರೆ. ಮಾಡೋದಕ್ಕೆ ಸ್ಟಾರ್ಟಿಂಗ್ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಕೆಲವೊಂದು ಡಿಸೈನ್ಗೆ ಪ್ರೈಸಸ್ ಸ್ವಲ್ಪ ರೈಸ್ ಆಗುತ್ತೆ. ಸೊ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಅವರು ಪ್ರೈಸಸ್ನ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇವರ ಶಾಪ್ ಬಂದು ಬ್ಯಾಂಗ್ಳೂರು chikpet ಹತ್ರ ಬರೋ ರಾಜಾ ಮಾರ್ಕೆಟು ಗೇಟ್ ನಂಬರ್ ಟೂನಲ್ಲಿ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್. ಹಾಗೆ ಗೇಟ್ ನಂಬರ್ ಒನ್ನಿಂದನೂ ಕೂಡ ಬರ್ಬೋದು. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಅವೆನ್ಯೂ ರೋಡ್ಗೆ ಬಂದು ಕಾಲ್ ಮಾಡಿದ್ರೆ ಅವರೇ ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್. ಯಾವ ಥರ ಸರಗಳನ್ನ ಮಾಡ್ತಾರೆ ಅಂತ ನಾನು ಕಂಪ್ಲೀಟ್ ಡೀಟೇಲ್ಸ್ನ ನಾನು ವಿಡಿಯೋದಲ್ಲಿ ತಿಳಿಸಿರ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಈ ಶಾಪ್ ನೇಮ್ ಬಂದು ಅಬ್ದುಲ್ ಸ್ಟ್ರಿಂಗ್ ವರ್ಕ್ ಅಂತ. ರಾಜಾ ಮಾರ್ಕೆಟು ಗೇಟ್ ನಂಬರ್ ಟೂನಲ್ಲಿ ಲೊಕೇಟ್ ಆಗಿರುತ್ತೆ. ಗೇಟ್ ನಂಬರ್ ಒನ್ನಿಂದನೂ ಕೂಡ ಹೋಗ್ಬೋದು. ಸೊ ಆ ಲೊಕೇಶನ್ ನಾನು ಹೇಗೆ ಹೋಗೋದು ಅನ್ನೋ ಲೊಕೇಶನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿರ್ತೀನಿ. ಬನ್ನಿ, ಯಾವ ರೀತಿ ಸರಗಳನ್ನ ಮಾಡ್ತಾರೆ ಅಂತ ನೋಡ್ಕೊಂಬರೋಣ.
ಆಗಿದೆ, ಸೈಜ್ ಚೆಕ್ ಮಾಡ್ಬಿಡಿ ನಾವು.
ನೋಡಿ, ಇದು Raja market ಗೇಟ್ ನಂಬರ್ ಟೂನಲ್ಲಿ ಬಂದಿದ್ದೀನಿ ಈಗ. ಸೊ ಒಳಗಡೆ ಎಂಟರ್ ಆಗ್ತಿದ್ದಂಗೆ ಒಂದು ಎರಡು ಮೂರು ಶಾಪ್ ಆದಮೇಲೆ ಲೆಫ್ಟ್ ಸೈಡ್ಗೆ ನಿಮಗೆ ಸ್ಟೆಪ್ಸ್ ಸಿಗುತ್ತೆ ಫ್ರೆಂಡ್ಸ್. ಆ ಸ್ಟೆಪ್ಸ್ನ ಹತ್ಕೊಂಡು ಹೋದರೆ ಇವರ ಒಂದು ಶಾಪು ಅಲ್ಲಿ ಲೊಕೇಟ್ ಆಗಿರುತ್ತೆ. ಹಲೋ ಸರ್, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ?
ಹೇಳಿ ಮೇಡಮ್. ನಮ್ಮ shop Avenue Road, Raja Market, gate number two.
Okay, gate number two,
ಹಂಗ ಅಂಗಡಿ ಬ ಹೆಸರು ಬಂದ್ಬಿಟ್ಟು ಅಬ್ದುಲ್ ಸ್ಟ್ರಿಂಗ್ ವರ್ಕ್ ಅಂತ.
Abdul string work.
Okay.
Okay sir, ಏನು ನಿಮ್ಮ ಶಾಪಲ್ಲಿ ಏನು ವೆರೈಟಿ ಸರ್ ಸಿಗೋದು?
ನಮಗೆ ನಮ್ಮ ಶಾಪಲ್ಲಿ ಮೇಲೆ ಮೇನ್ ನಾವು ಮೇಕಿಂಗ್ ಮಾಡೋದು.
ಮೇಕಿಂಗು ಎಲ್ಲ ಕ್ರಿಸ್ಟಲ್ ಬೀಡ್ಸ್ಗಳು
ಹಾಂ, ಎಲ್ಲ cristal beads ನಮ್ಮ ಹತ್ರನೂ ಸಿಗುತ್ತೆ, ಶಾಪಲ್ಲೂ ಸಿಗುತ್ತೆ, ಹತ್ರನೂ ಸಿಗುತ್ತೆ.
ನಿಮ್ಮ ಹತ್ರನೇ ಸಿಗುತ್ತೆ?
ನೀವು ಫೋಟೋ ತೋರಿಸ್ರೆ ನಾವು ಡಿಸೈನ್ ಮಾಡಿ ಕೊಡ್ತೀವಿ, ಎಲ್ಲ ಫೋನ್ಸ್ ಕೊಡ್ತೀವಿ.
ಓಕೆ, ಆ ಟೈಪಲ್ಲಿ ಎಲ್ಲ ಪೋಣಿಸಿ ಸರ ಮಾಡಿಕೊಡ್ತೀರಾ? ಓಕೆ, ನೋಡಿ ಇಷ್ಟು ಟೈಪ್ಸ್ ಇದೆ. ಸೊ ಸ್ಟಾರ್ಟಿಂಗು ಪ್ರೈಸ್ ಏನು ಬರುತ್ತೆ ಸರ್ ಒಂದು ಲೇಯರ್ಗೆ?
ಒಂದು ಲೇಯರ್ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ ಫಿಫ್ಟಿ ರುಪೀಸಿಂದ ಇದು five hundred five hundred rupees.
Fifty rupees. Fifty rupees ಯಾವುದು ಸರ್?
Fifty rupees from each ಬರುತ್ತೆ.
ಇದಾ?
ಹ್ಞೂ ನಿಮಗೆ ಒಳ್ಳೆ ಮುತ್ತು ಬೇಕಾ?
ಓಕೆ, ಹಾಂ, ಓಕೆ.
ಒಳ್ಳೆ ಮುತ್ತು ಸಿಗುತ್ತೆ.
ಮುತ್ತುಗಳು ಒಂದೊಂದು ತೋರಿಸಿ ಸರ್ ಬಾಕ್ಸಲ್ಲಿ.
ನಾರ್ಮಲ್ ಬಂದು ಎಲ್ಲ ಸೊರೋಸ್ಕಿ ಮುತ್ತು ಅಂತ ಬರುತ್ತೆ,
ಓಕೆ, ಇದೆಲ್ಲ ಪ್ಯೂರ್ ಪರ್ಲ್ಸ್ಗಳ?
ಪ್ಯೂರ್ ಮುತ್ತು. ಅದೇ ಇವತ್ತೆಲ್ಲ ಗೋಲ್ಡ್ಗೆ ಇದೆಲ್ಲ ಯೂಸ್ ಮಾಡ್ತಾ ಇರೋದು.
ಓಕೆ, ನೋಡಿ ಗೋಲ್ಡ್ ಜೊತೆಗೆ ಹಾಕೊಂತಾರಲ್ಲ, ಸೊ ಸೊ ಆ ಥರ ಪರ್ಲ್ಸ್ ಫ್ರೆಂಡ್ಸ್ ಚೆನ್ನಾಗಿದೆ.
ಹ್ಞೂ
ಇದೆಲ್ಲ ಒಂದೊಂದು ಲೇಯರ್ ಎಷ್ಟು sir?
ಇದೆಲ್ಲ four fifty.
Four fifty rupees.
Okay, ಇದೆಲ್ಲ size ಮೇಲೆ ಹೋಗುತ್ತೆ ರೇಟ್ ಎಲ್ಲ.
Okay ಓಕೆ, ಒಂದೊಂದು ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ನೋಡಿ ಆವಾಗಲೇ ತೋರಿಸಿ ಚಿಕ್ಕದು, ಇದು ಸ್ವಲ್ಪ ದೊಡ್ಡದು, ಚೆನ್ನಾಗಿದೆ. ಇದರಲ್ಲಿ ತುಂಬ ವೆರೈಟಿ ಸಿಗುತ್ತೆ ನಿಮಗೆ.
ನೋಡಿ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಈ ಥರ ಮಾಡ್ತಾ ಇದ್ದಾರೆ.
ಹ್ಞೂ
ತುಂಬಾ ಚೆನ್ನಾಗಿದೆ ನೋಡಿ ಸರ್. ಪೋಣ್ಸೋದಕ್ಕೆ ಏನು ಪ್ರೈಸ್ ಆಗ್ಬೋದು sir?
ಫೋರ್ಗೆ three fifty, two hundred, starting one fifty ಆಗುತ್ತೆ, ಒನ್ ಫಿಫ್ಟಿಯಿಂದ ಆಗುತ್ತೆ.
Starting price one ಫಿಫ್ಟಿಯಿಂದ ಶುರುವಾಗುತ್ತೆ. ಓಕೆ, ಸ್ಟಾರ್ಟಿಂಗು ಒನ್ ಫಿಫ್ಟಿಯಿಂದ. ಸೊ ನೀವು ಯಾವ ಥರ ವೆರೈಟಿ ಹೇಳ್ತೀರಾ ಅದ್ರ ಮೇಲೆ, ಡಿಸೈನ್ ಮೇಲೆ ಪ್ರೈಸು ಡಿಪೆಂಡ್ ಆಗಿರುತ್ತೆ ಸರ ಪೋಣಿಸೋದಕ್ಕೆ. ಇಲ್ಲಿ ಆಲ್ರೆಡಿ ಸ್ವಲ್ಪ ಪೋಣ್ಸ್ ಇಟ್ಟಿದ್ದಾರೆ ನೋಡಿ, ತುಂಬ ವೆರೈಟಿ ಸರಗಳಿದೆ. ಪೆಂಡೆಂಟು ಸಿಗತ್ತೆ. ಸೊ ನಿಮಗೆ ಹೋಲ್ಸೇಲಲ್ಲಿ ಬೀಡ್ಸ್ಗಳು ಬೇಕಂದ್ರೂ ಸಿಗತ್ತೆ. ಇವ್ರ ಹತ್ರನೇ ಬೀಡ್ಸ್ ತೊಗೊಂಡು ನೀವು ಸರ ಮಾಡಿಕೊಡಿ ಅಂದರೆ ಒಂದು ಹಾಫ್ ಆನ್ ಅವರಲ್ಲಿ ಸರನ ಮಾಡಿಕೊಡ್ತಾರೆ ಫ್ರೆಂಡ್ಸ್. ನೋಡಿ ಇಲ್ಲೆಲ್ಲ ಕುತ್ಕೊಂಡು ಮಾಡ್ತಾ ಇದ್ದಾರೆ ನೋಡಿ. ಫೋರ್ ಲೇಯರು, ಟೂ ಲೇಯರು, ನಿಮಗೆ ಒನ್ ಲೇಯರ್ ಬೇಕಾ, ಎಷ್ಟು ಲೇಯರ್ ಬೇಕು ಆ ಟೈಪಲ್ಲಿ ಸರಗಳನ್ನ ಮಾಡಿಕೊಡ್ತಾರೆ. ಸ್ಟಾರ್ಟಿಂಗ್ ಒನ್ ಫಿಫ್ಟಿಯಿಂದ ಶುರುವಾಗುತ್ತೆ ಫ್ರೆಂಡ್ಸ್.
ಹ್ಞೂ ಒನ್ ಫಿಫ್ಟಿಯಿಂದ ಶುರು ಆಗುತ್ತೆ.
ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ.
ಈ ಥರ ಬೀಟ್ಸ್, ಈ ಥರ ಬೀಟ್ಸಲ್ಲಿ ಇದೆ.
ಓಕೆ,
ಇದು ತ್ರೀ ಫಿಫ್ಟಿ, ಫೋರ್ ಫಿಫ್ಟಿ ಆಗುತ್ತೆ.
three fifty, four fifty sir.
ಹ್ಞೂ
ಇದು ಈ ಥರ ಸರ ಪೋಣಿಸೋದಕ್ಕೆ ತ್ರೀ ಫಿಫ್ಟಿ ಆಗುತ್ತಾ?
ಹಾಂ, ಇದು ರೂಬಿ ರೂಬಿ ಅಂತಾರಲ್ಲ ಆ ರೇಟು
ರೂಬಿ. ಓಕೆ
ಇದು. ಇದೇ ಶಾಪಲ್ಲಿ ನಿಮಗೆ ಏಳ್ನೂರು ಎಂಟುನೂರು ರೂಪಾಯಿ ಮಾರ್ತಾರೆ.
ಓಕೆ, ಹೊರಗಡೆ ನೋಡಿ ಏಳ್ನೂರು ಎಂಟುನೂರು ಅಂತೆ, ಇವ್ರ ಹತ್ರ ಜಸ್ಟ್ ತ್ರೀ ಫಿಫ್ಟಿಗೆ ಸಿಗ್ಬಿಡತ್ತೆ.
ಹಾಂ, ತ್ರೀ ಫಿಫ್ಟಿ, ತ್ರೀ ಹಂಡ್ರೆಡ್.
ತುಂಬಾ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸೊ ಸ್ಯಾಂಪಲ್ಗೆ ಇಲ್ಲೆಲ್ಲ ಹಾಕಿದ್ದಾರೆ, ನೀವು ಅದನ್ನ ನೋಡಿ ಕೂಡ ಡಿಸೈನು ಸರಗಳನ್ನ ಮಾಡಿಸ್ಕೋಬೋದು.
ಹ್ಞೂ
ಇಲ್ಲೆಲ್ಲ ತುಂಬ ರೆಡಿ ಮಾಡಿ ಇಟ್ಟಿದ್ದಾರೆ.
ಈ ಥರ ಡಾಲರ್ಸ್ಗಳೆಲ್ಲ ಇದೆ.
ಈ ಥರ ಆ್ಯಂಟಿಕ್,
ಇದೆಲ್ಲ ಡಾಲರ್ಗಳು ಸಿಕ್ಕತ್ತೆ. ಇಲ್ಲಿ ನೋಡಿ, ಇಟ್ಕೊಳ್ಳಿ ಇದು.
ಹ್ಞೂ
ಇದೆಲ್ಲ ಗೋಲ್ಡ್ ಡಿಸೈನ್ಸು.
ಗೋಲ್ಡ್ ಯಾವ ಥರ ಇದೆ ಸೊ ಅದೇ ಥರ ಡಿಸೈನು, ಆ ಥರ ಅದೇ ಥರ ಡಿಸೈನಲ್ಲಿ ಸರನ ಮಾಡಿಕೊಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ.
ಹ್ಞೂ
ಸೊ ಇದೆಲ್ಲ ಏನು ಪ್ರೈಸ್ ಆಗ್ಬೋದು ಸರ್?
ಇದೆಲ್ಲ ಒಂದೊಂದು ಗುಂಡು ಬಂದ್ಬಿಟ್ಟು ಫಿಫ್ಟಿ ಫೈವ್ ರುಪೀಸ್.
ಒಂದೊಂದು ಗುಂಡು ಫಿಫ್ಟಿ ಫೈವ್ ರುಪೀಸು.
ಹಾಂ, ಇದು ಗ್ಯಾರಂಟಿ ಒಂದು ಕಪ್ಪಾಗಲ್ಲ.
ಕಪ್ಪಾಗಲ್ವಾ?
ಓ, ಕಪ್ಪಾಗೋದೇ ಇಲ್ಲ.
ಓ ನೋಡಿ, ಕಪ್ಪಾಗಲ್ಲ ಅಂತೆ, ಗ್ಯಾರಂಟಿ ಇದಂತೆ.
ತಪ್ಪಾಗಲ್ಲ, ಗ್ಯಾರಂಟಿ ಇದೆ.
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಇದು ಕಾಸಿನ ಸರ
ಕಾಸಿನ ಸರ.
ನೋಡಿ ಇದೆಲ್ಲ ನೋಡಿ.
ಸೆಟ್ ಅಂತ ಈ ಥರ ಹಾಕ್ತಾರೆ ಕೆಲವರು ಜನ, ದೇವ್ರಿಗೂ ಹಾಕ್ತಾರೆ ಜಾಸ್ತಿ ವರಮಹಾಲಕ್ಷ್ಮಿ ಟೈಮ್ಗೆಲ್ಲ ತಗೊತಾರೆ.
ಓಕೆ, ಹ್ಞೂ ಓಕೆ, ವರಮಹಾಲಕ್ಷ್ಮಿ ಟೈಮಲ್ಲಿ ನೋಡಿ ದೇವ್ರಿಗೆ ಹಾಕೋದಕ್ಕೆ, ಲಕ್ಷ್ಮಿಗೆ ಹಾಕೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ನೀವು ಇಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಸರಗಳನ್ನ ಮಾಡಿಸ್ಕೋಬೋದು ಫ್ರೆಂಡ್ಸ್. ಯಾವ ಥರ ಡಿಸೈನ್ ಹೇಳ್ತೀರಾ ಆ ರೀತಿ ಮಾಡಿಕೊಡ್ತಾರೆ.
ಅವ್ರು ಫೋಟೋ ತೋರಿಸಿದ್ರೆ ಸಾಕು, ನಾವು ಡಿಸೈನ್ಸ್ ಹೇಳ್ಬಿಟ್ಟು ಮಾಡಿಸ್ಕೊಡ್ತೀವಿ.
ಓ, ನೀವು ಯಾವ ರೀತಿ ಫೋಟೋ ತೋರಿಸಿದ್ರೆ ಅದೇ ರೀತಿ ಮಾಡಿಕೊಡ್ತಾರಂತೆ.
ನೋಡಿ ಇದೆಲ್ಲ ಡಾಲರ್ಗಳು ಬರುತ್ತೆ, ಈ ಥರ ಬರುತ್ತೆ ಎಲ್ಲ.
ಓಕೆ,
ಇದು ಹೊಸ ಡಿಸೈನ್, ಹೊಸ ಡಿಸೈನ್ ಬಂದಿರೋದು.
ಹ್ಞೂ ಓಕೆ, ಹೊಸ ಡಿಸೈನ್ ಪೆಂಡೆಂಟ್ ಇದು ತುಂಬಾ ಚೆನ್ನಾಗಿದೆ.
ಹ್ಞೂ ಮಕಾನ ಹಿಡಿಬೇಕು ನೀವು.
ಸೊ ಹೌದು, ಬರೀ ಪೆಂಡೆಂಟ್ ಆದರೆ ಎಷ್ಟಾಗ್ಬೋದು ಸರ್?
ಇದು ನಿಮಗೆ four fifty, five fifty
pendant
Four fifty.
ಆಗುತ್ತೆ.
Okay, four fifty, five fifty ಈ ಥರ ಸಿಗತ್ತೆ.
ಈ ಥರ ಇದೆ.
ಓಕೆ, ಚೆನ್ನಾಗಿದೆ ಸರ್. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಸೊ ಪೆಂಡೆಂಟು ಸಿಗುತ್ತೆ, ಸಪ್ರೇಟ್ ಬೀಡ್ಸ್ಗಳು ಸಿಗುತ್ತೆ, ಥ್ರೆಡ್ಡು ಸಿಗುತ್ತೆ.
ಹ್ಞೂ ತಂದು ಕೊಟ್ಟರೆ ಮಾಡಿಕೊಡ್ತೀವಿ ಬೇರೆ.
ಓಕೆ, ರೆಡಿ ಮಾಡಿ ಕೊಡ್ತಾರೆ ನೋಡಿ.
ಹಾಂ, ಮಾಡಿಕೊಡ್ತೀವಿ.
ಈ ಥರ ಎಲ್ಲ ಪೆಂಡೆಂಟ್ ಇದೆ
ಹ್ಞೂ
ನೋಡಿ, ಈ ಥರ ಥ್ರೆಡ್ ಕೂಡ ಇದೆ, ಚೆನ್ನಾಗಿದೆ.
ಈ ಥರ ಕುಚ್ಕೊಳ್ಳೆಲ್ಲ ರೆಡಿ ಇದೆ, ತೋರಿಸಿ ತೋರಿಸಿ.
ಕುಚ್ಚುಗಳು. ಸೊ ಇದರಲ್ಲಿ ದಪ್ಪ ಬರುತ್ತಲ್ಲ ಸರ್ ಅದು?
ಇನ್ನು ದಪ್ಪನೂ ಇದೆ, ಮಾಡಿಕೊಡ್ತೀವಿ. ಅಲ್ಲಿ ಇದೆ, ಅಲ್ಲಿ ಹಾಕಿದ್ದೀವಿ ನೋಡಿ.
ಓಕೆ, ಇದು ಸ್ಟಾರ್ಟಿಂಗ್ ಏನು Price sir?
ಇದೆಲ್ಲ ಇದೆಲ್ಲ ನಿಮಗೆ ಟ್ವೆಂಟಿ ರುಪೀಸ್ ಇದೆ, ಫಾರ್ಟಿ ರುಪೀಸ್ ಇದೆ, ಫಿಫ್ಟಿ ರುಪೀಸ್ ಇದೆ.
ಬರೀ ಇಪ್ಪತ್ತು ರೂಪಾಯಿಂದ. ಓಕೆ, ಇಪ್ಪತ್ತು, ನಲ್ವತ್ತು. ಸೊ ಒಂದೊಂದು ವೆರೈಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಹ್ಞೂ ಇದೆಲ್ಲ ನಾವು ರೆಡಿ ಮಾಡಿರೋದು, ನಾವು ರೆಡಿ ಮಾಡಿರೋದು.
ನೀವೇ ರೆಡಿ ಮಾಡಿರೋದಾ?
ಹ್ಞೂ ಹ್ಞೂ
ಓಕೆ, ಇದರಲ್ಲಿ ಹೆವಿ ಇರೋದಂದರೆ ಯಾವುದು ಸರ್? ಒಂದು ತೋರಿಸ್ತೀರಾ?
ಹೆವಿ ಅಂತ ಹೇಳಿದ್ರೆ ನಿಮಗೆ ಈ ಥರ ಬರುತ್ತೆ ನಿಮಗೆ.
ದಪ್ಪ ಕುಚ್ಚಿರೋದು.
ಹಾಂ, ಈ ಥರ ಬರುತ್ತೆ.
ಇದು ಇದೇ ಲಾಸ್ಟಾ?
ಹ್ಞೂ, ಇಲ್ಲ, ಇನ್ನೂ ಕಲರ್ಸ್ಗಳು ಇದೆ.
ಹ್ಞೂ
ನೀವು ಯಾವ ಕಲರ್ ಬೇಕು ಹೇಳಿ ಮಾಡಿಕೊಡ್ತೀವಿ.
ಹೆವಿ ಅಂದರೆ ನೋಡಿ ಈ ಟೈಪ್ ಬರುತ್ತೆ.
ಹಾಂ, ಅದು ಕೊಡಿ ಸರ್.
ಇದೆಲ್ಲ ಗೋಲ್ಡ್ ನೆಕ್ಲೆಸ್ಗೆ ಹಾರಕ್ಕೆ ಗೋಲ್ಡ್ಗೆ ಮಾತ್ರ.
ಹೌದು, ಗೋಲ್ಡಿಗೆ ಹಾಕೊಳ್ಳೋ ಥರದ್ದು ಕೊಡಿ.
ಇದು ಒಂದು ಸತಿ ಹಾಕ್ಬಿಟ್ರೆ ಲೈಫ್ ಲಾಂಗ್ ಬರುತ್ತೆ.
ಹೌದು.
ಇಲ್ಲಿ ಈ ಕಡೆ ಬನ್ನಿ ನೋಡಿ, ಈ ಥರ ಇರುತ್ತೆ.
ಹ್ಞೂ ಓಕೆ, ನೀವೇ ರೆಡಿ ಮಾಡಿರೋದು.
ನಾವೆಲ್ಲ ರೆಡಿ ಮಾಡಿರೋದು.
ಇದೆಲ್ಲ ಎಷ್ಟು ಸರ್?
ಇದೆಲ್ಲ ನಿಮಗೆ ಏಯ್ಟಿ ರುಪೀಸ್ ಬೀಳುತ್ತೆ ಒಂದು ಏಯ್ಟಿ ರುಪೀಸ್ ಇದೆ single Piece eighty.
ಏಯ್ಟಿ ರುಪೀಸು. ಅಂದರೆ single piece eighty rupees. Okay,
ಇಲ್ಲ ನೆಕ್ಲೆಸ್ಗೆ ಕಟ್ಕೊಟ್ರೆ ಹಂಡ್ರೆಡ್ ರುಪೀಸ್ ತಗೋತಾರೆ.
hundred rupees. Okay.
ಸರಿನಾ?
ಹ್ಞೂ
ಇದೆಲ್ಲ ನಾವೇ ರೆಡಿ ಮಾಡೋದು ಇದೆಲ್ಲ.
ಓಕೆ, ಚೆನ್ನಾಗಿ ಮಾಡಿದ್ದೀರಾ ಸರ್.
ಹ್ಞೂ,
ಇಲ್ಲಿ ತುಂಬ ವೆರೈಟಿ ಪೆಂಡೆಂಟ್ ಎಲ್ಲ ಇದ್ದಾವೆ.
ಇದು ಕಾಸನ್ ಥರ ಇದು ಇಟ್ಕೊಳ್ಳಿ. ಇದು ಹಿಡಿದ್ರ
ಇಲ್ಲಿದೆ. ಹಾಂ, ನೋಡಿ, ಈ ಥರದ್ದು ಸಿಗುತ್ತೆ. ಸೊ ಆವಾಗಲೇ ತೋರಿಸಿದ್ನಲ್ಲ.
ಈ ಥರ ಜೋಮಾಲೆ ಎಲ್ಲ ಇದೆ ನೋಡಿ ಇಲ್ಲಿ. ಇದೆಲ್ಲ ಜೋಮಾಲೆ ಗುಂಡು, ಜೋಮಾಲೆ ಗುಂಡಿದೆ,
ಓಕೆ, ತೋಮಾಲೆ ತೋರಿಸಿ ಸರ್. ಹ್ಞೂ ಓಕೆ, ತುಂಬ ಚೆನ್ನಾಗಿದೆ.
ಇದರಲ್ಲಿ ಸೈಜ್ ವೆರೈಟೀಸು ಬರುತ್ತೆ, ದಪ್ಪ ಸಣ್ಣ.
ಓಕೆ, ಸೈಜು ಸ್ಟಾರ್ಟಿಂಗು ಸೈಜಲ್ಲಿ ಏನು ಪ್ರೈಸ್ ಇರುತ್ತೆ ಸರ್?
ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಇದು ನೈನ್ ಫಿಫ್ಟಿ ರುಪೀಸ್ ಬರುತ್ತೆ. ಇದು ಗ್ಯಾರಂಟಿ ಗುಂಡು.
ನೈನ್ ಫಿಫ್ಟಿ ರುಪೀಸು ಗ್ಯಾರಂಟಿ ಗುಂಡು.
ನಾರ್ಮಲ್ ಗುಂಡು ಬೇಕಾದ್ರೆ ನಿಮಗೆ ಫೋರ್ ಫಿಫ್ಟಿಗೆ ರೆಡಿ ಸಿಗುತ್ತೆ.
ಫೋರ್ ಫಿಫ್ಟಿ ರೆಡಿನೇ ಸಿಕ್ಬಿಡುತ್ತೆ. ಓಕೆ, ತುಂಬ ಚೆನ್ನಾಗಿದೆ. ಸೊ ಗ್ಯಾರಂಟಿ ಗುಂಡು, ಕಲರ್ ಹೋಗೋದಿಲ್ಲ ಅಂತ ಅದು
ಹ್ಞೂ
ಹೋಗೋದಿಲ್ಲ
ಚೆನ್ನಾಗಿದೆ ನೋಡಿ. ಇದರಲ್ಲಿ ಮುತ್ತುಗಳಲ್ಲಿ ಇದು ನಾರ್ಮಲ್ ಮುತ್ತ ಏನು ಸರ್ ಇದು?
ಇದು ಸೌರಾಷ್ಟ್ರ ಮತ್ತು ಸಿಲ್ವರ್ ಐಟಮ್ ಅದು ಅಂಗಡಿಯವ್ರದ್ದು ಮಾಡೋಕೆ ನಮಗೆ ಕೊಡೋದು.
ಹ್ಞೂ ಸಿಲ್ವರು.
ಮುತ್ತೆಲ್ಲ ನಾವು ಹಾಕಿ.
ಓಕೆ, ನೋಡಿ, ಹೊರಗಡೆ ಅಂಗಡಿಯವರು ಕೂಡ ಇವ್ರ ಹತ್ರ ಮಾಡೋಕೆ ಕೊಟ್ಟಿದ್ದಾರಂತೆ. ಇದು ಸಿಲ್ವರ್ ಐಟಮು,
ನೋಡಿ. ಈ ಥರ ಇದೆ ಕುಚ್ಚು, ಕುಚ್ಚುಗಳು ಇದೆ ನೋಡಿ.
ಈ ಥರನೂ ಮಾಡಿಕೊಡ್ತಾರೆ.
ಇದು four fifty, five fifty, hundred, five hundred ಆಗುತ್ತೆ.
Okay, four fifty, five fifty, five hundred ಆಗುತ್ತಂತೆ.
ಹ್ಞೂ ಹಾಂ, ತಂದು ಕೊಟ್ಟರೆ ಕಟ್ಕೊಡ್ತೀವಿ.
ಓಕೆ, ಚೆನ್ನಾಗಿದೆ ಸರ್. ಕಟ್ ಕೊಡ್ತೀರಾ?
ಗೋಲ್ಡು ಬೇರೆ ನಾವೇ ರೆಡಿ ಮಾಡೋದು.
ಓಕೆ, ಅವರೇ ರೆಡಿ ಮಾಡಿಕೊಡ್ತಾರೆ. ಓಕೆ, ಚೆನ್ನಾಗಿದೆ. ವರಮಹಾಲಕ್ಷ್ಮಿಗ ಲಕ್ಷ್ಮೀ ಪೆಂಡೆಂಟು, ವರಮಹಾಲಕ್ಷ್ಮಿಗೆ ಜಾಸ್ತಿ ಸೇಲ್ ಆಗತ್ತಂತೆ ನೋಡಿ, ಚೆನ್ನಾಗಿದೆ.
ಈ ಥರ ಡಾಲರ್ಗಳು ಇದೆ. ಹಾಂ, ಲಕ್ಷ್ಮಿ. ಹ್ಞೂ ಹ್ಞೂ
ಸೊ ವರಮಹಾಲಕ್ಷ್ಮಿ ಟೈಮಲ್ಲಿ ಇದಕ್ಕೆಲ್ಲ ಸರ ಪೋಣಿಸ್ಕೊಂಡು ಹೋಗ್ತಾರಂತೆ.
ಹ್ಞೂ
ಚೆನ್ನಾಗಿದೆ, ಪ್ಯೂರ್ ಗೋಲ್ಡ್ ಥರನೇ ಕಾಣುತ್ತೆ.
One thirty, one fifty ಆಗತ್ತೆ.
One thirty, one fifty. Okay, one thirty ರುಪೀಸಿಂದ start ಆಗುತ್ತೆ ಲಕ್ಷ್ಮಿ ಪೆಂಡೆಂಟು.
ಹಾಂ, ಹೌದು.
ಓಕೆ
ಈ ಥರ ಹೊಸ್ದಾಗಿ ಬಂದಿದೆ.
ಓಕೆ, ಇದು ಹೊಸದಾಗಿ ಬಂದಿದೆಯಂತೆ ನೋಡಿ, ಈ ಥರ ಡಿಸೈನ್ ಚೆನ್ನಾಗಿದೆ.
ಹ್ಞೂ ಹಾಂ, ಹೌದು.
ಅವರೇ ಮಾಡಿರೋದು, ಇನ್ನೂ ಮಾಡ್ತಾ ಇದ್ದಾರೆ.
ಹ್ಞೂ,
ಸೊ ನೋಡಿ, ಕೊಂಡಿ ಹಾಕಬೇಕಾ?
ಇದು ಹಿಂದ್ಗಡೆ ಕೊಂಡಿ ಹಾಕಬೇಕು. ಕೊಂಡಿ ಅಥವಾ ಥ್ರೆಡ್ಡು ಇಲ್ಲ ಇಲ್ಲಿ ಇದೆ ನೋಡಿ, ಇಟ್ಕೊಳ್ಳಿ ಇದು
ಓಕೆ, ಇಲ್ಲಿಡಿ ಸರ್. ಹ್ಞೂ, ಬೇರೆ ಬೇರೆ ಕಲರ್ ಬೀಡ್ಸಲ್ಲಿ ರೆಡಿ ಮಾಡಿಕೊಡ್ತಾರೆ.
ಈ ಥರ ಬೇರೆ ಯಾವ ಕಲರ್ ಅದು ಹಾಕ್ಕೋಬೋದು.
ಓಕೆ, ಚೆನ್ನಾಗಿದೆ.
ಇದು ಗೋಲ್ಡ್ ಪೀಸ್ ಥರ ಇದೆ.
ಹೌದು.
ಇದೇ ಥರ ತೊಗೊಂಡೋಗಿ ಇದು ಇದು ಈ ಥರ ಗೋಲ್ಡ್ದು ಮಾಡಿಸ್ತವ್ರೆ.
ಹ್ಞೂ ಹ್ಞೂ
ಈ ಡಿಸೈನ್ ನೋಡಿ ಗೋಲ್ಡ್ದು ಮಾಡಿಸ್ತವ್ರೆ.
ಓಕೆ, ಚೆನ್ನಾಗಿದೆ ಸರ್. ನೋಡಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಬೇರೆ ಬೇರೆ ಬೀಡ್ಸ್ಗಳಲ್ಲಿ. ವೆಲ್ವೆಟ್ ಬೀಡ್ಸ್ಗಳು, ಬೀಡ್ಸ್ ಮೇಲೆ ವೆಲ್ವೆಟ್ ಇದು ಹಾಕಿದೆ, ಚೆನ್ನಾಗಿದೆ.
ಹಲೋ ಹಾಂ ಯಜಮಾನ್, हाँ, भेज रहा हूँ, जस्ट मिनट में।
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಇದು ಸರಗಳು?
हाँ हाँ, नहीं, ये भी नहीं देना।
ಸ್ಟಾರ್ಟಿಂಗ್ ಏನಾದರೂ ಟೂ ಫಿಫ್ಟಿ ಇದೆ, ಟೂ ಹಂಡ್ರೆಡ್ ಇದೆ, three fifty, four fifty,
Two fifty, two hundred. Two hundred ಯಾವುದು ಸರ್?
हाँ, भेज रहा हूँ।
ಟೂ ಹಂಡ್ರೆಡು ಇದಾ?
ಹಾಂ, ಟೂ ಹಂಡ್ರೆಡ್.
ಓಕೆ, ನೋಡಿ ಇದೆಲ್ಲ two hundred rupees.
Piecing fitting just minute में भेज रहा
Okay, ಚೆನ್ನಾಗಿದೆ. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಹೆಚ್ಚು ಕಮ್ಮಿ ಪ್ರೈಸ್ ಮಾಡಿಕೊಡ್ತಾರೆ ಫ್ರೆಂಡ್ಸ್.
ಹಾಂ, ಮಾಡ್ಕೊ ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ.
ಇನ್ನು ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ಸ್ವಲ್ಪ ಕಡಿಮೆನೇ ಆಗುತ್ತೆ.
ಹೌದು,
ಒಂದ್ಸಲ ಶಾಪಿಗೆ ಬಂದು ವಿಸಿಟ್ ಮಾಡಿ. Raja market,
first time ಬಂದರೆ ಗೊತ್ತಾಗತ್ತೆ.
Abdul string work ಅಂತ. ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ
ಸೊ ಅವ್ರು ನಿಮಗೆ ಲೊಕೇಶನ್ ಶೇರ್ ಮಾಡ್ತಾರೆ ಮತ್ತು ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ಸರಗಳು ತುಂಬಾ ಚೆನ್ನಾಗಿದೆ.
हूँ। ಮ್ಯಾಪಲ್ಲಿ ಅಬ್ದುಲ್ ಸ್ಟ್ರಿಂಗ್ ವರ್ಕ್ ಅಂತ ಆ ಥರನೂ ಬಂದ್ಬಿಡ್ತದೆ.
ಓಕೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಬರುತ್ತಲ್ಲ ಸರ್ ಅಬ್ದುಲ್ ಸ್ಟ್ರಿಂಗ್ ವರ್ಕ್ ಅಂತ?
ಹಾಂ,
ಹಾಂ.
ಓಕೆ, ಗೇಟ್ ನಂಬರ್ ಟೂ ನೋಡಿ, ಇಲ್ಲೂ ಕೂಡ ರೆಡಿ ಮಾಡಿಟ್ಟಿದ್ದಾರೆ.
ಗೇಟ್ ನಂಬರ್ ಟೂ ಹತ್ರ ಅಂತ ಹೇಳಿ.